ದೀಸ್ ಆರ್ ಲೈಕ್ ಟೂ ಲೆಗ್ಸ್ ವಿರ್ ಈ ಎರಡು ಇದು ಎರಡು ಕಾಲ ತರ ನಿಂತ್ಕೊಳ್ಬೇಕು ನಾವು ದಟ್ ಇಸ್ ಹೌ ಗಾಡ್ ಆಲ್ಸೋ ಡೀಲ್ಸ್ ವಿತ್ ಅಸ್ ಅದೇ ತರವರು ಕೂಡ ನಮ್ಮ ಜೊತೆ ವ್ಯವಹಾರ ಮಾಡ್ತಾರೆ ಅವರು ಏನು ಹೇಳ್ತಾರೆ ಗೋ ರಾಂಗ್ ಹಿ ಡಿಸಿಪ್ಲೀನ್ಸ್ ಅಸ್ ಅವರು ಉಪದೇಶ ಮಾಡ್ತಾರೆ ಮತ್ತು ನಾವು ದೂರ ಹೋದಾಗ ಎಚ್ಚರಿಸ್ತಾರೆ ನಮಗೆ ಕೆಲವು ಸಲ ಅನಾರೋಗ್ಯ ಬರ್ಲಿಕ್ಕೆ ಅನುಮತಿಸ್ತಾರೆ ಅದು ಕೂಡ ಒಂದು ಶಿಕ್ಷೆ ನಮ್ಮ ಮನೆಯಲ್ಲಿ ಹಣದಲ್ಲಿ ಆರ್ಥಿಕ ಸಮಸ್ಯೆ ಅನುಮತಿಸ್ತಾರೆ ಅದು ಕೂಡ ಒಂದು ಶಿಕ್ಷೆ ಆಗಿದೆ ಫಾರ್ ಎಕ್ಸಾಂಪಲ್ ಉದಾಹರಣೆ ಸಪೋಸಿಂಗ್ ವೆರಿ ಕೇರ್ಲೆಸ್ ಇನ್ ಯೋರ್ ಎಕ್ಸ್ಪೆಂಡಿಚರ್ ಯು ಯು ಲಿಮಿಟೆಡ್ ಅಮೌಂಟ್ ಮನಿ ಅಂಡ್ ವೇಸ್ಟಿಂಗ್

What is God trying to say to you? He's saying you should be more careful in the way you spend your money. The, the, your salary is like a circle God has drawn around you. Like a wall God has built around you. And the Bible says in Ecclesiastes chapter 10. ಪರ ಪ್ರಸಂಗಿ ಅಧ್ಯಾಯ ಹತ್ತರಲ್ಲಿ ಹೀಗೆ ಹೇಳುತ್ತೆ ಎಕ್ಲಿಸಿಯಾಸ್ಟಿಸ್ ಚಾಪ್ಟರ್ ಟೆನ್ ಅಂಡ್ ವರ್ಸ್ ಏಟ್ ಪ್ರಸಂಗಿ ಹತ್ತು ಎಂಟರಲ್ಲಿ ಹೀಗೆ ಹೇಳುತ್ತೆ ಯು ಮಸ್ಟ್ ಆಲ್ ನೋ ವೇ ದ ಬುಕ್ಸ್ ಆಫ್ ದ ಬೈಬಲ್ ಆರ್ ಸೊ ಇಲ್ಲಿ ಪುಸ್ತಕ ಬೈಬಲಿನ ಪುಸ್ತಕಗಳು ಎಲ್ಲಿದೆ ಅಂತ ನೀವು ಕಂಡುಕೊಂಡಿರಬೇಕು Ecclesiastes, have you found it? Okay, chapter 10, verse 8, the last part. If you break through a wall, a serpent will bite you. God has drawn a wall or put a wall around you, which is your salary.

ಮೈ ಮನಿ ಮ್ಯಾರೇಜ್ ನಮ್ಮ ಆರ್ಥಿಕ ಸಮಸ್ಯೆಗೆ ಮಾತ್ರ ಅಲ್ಲ ಇದು ಮೆನಿ ಮ್ಯಾರೇಜ್ ಈ ವಚನ ಬಹಳಷ್ಟು ವಿಷಯಗಳಲ್ಲಿ ಅನ್ವಯವಾಗುತ್ತೆ ಗಾಡ್ ಡ್ರೂ ಸರ್ಕಲ್ ಅದ ಆದ ಹವೋಳಿಗೆ ಕೂಡ ದೇವರು ಒಂದು ಎಲ್ಲೆಯನ್ನು ಹಾಕಿದ್ರು ಇನ್ ಸೈಡ್ ದರ್ಕಲ್ ದೇವರ್ ಟೆನ್ ತೌಸಂಡ್ ಟ್ರೀಸ್ ವಿತ್ ಗುಡ್ ಫ್ರೂಟ್ ಆ ಒಂದು ಎಲ್ಲೆಯ ಒಳಗೆ ಹತ್ತು ಸಾವಿರ ಮರಗಳಿತ್ತು ಒಳ್ಳೆಯ ಹಣ್ಣಿನ ಔಟ್ಸೈಡ್ ಓನ್ಲಿ ಒನ್ ಟ್ರೀ They were so stupid, they broke the wall and went to that other tree. There were 10,000 trees inside the wall they could have eaten from there. But they put their hand into what God said, don't do it. ಅವರು ದೇವರು ಬೇಡ ಅಂದಿರೋ ವಸ್ತುಗೆ ಆಲ್ ದ ಟ್ರಬಲ್ ಕೈಯಲ್ ಇಸ್ ಕಮ್ ಇನ್ ದ ವರ್ಲ್ಡ್ ಇನ್ ಸಿಕ್ಸ್ ಇಯರ್ಸ್ ವಾಸ್ ಬಿಕಾಸ್ ಡಿಡ್ ಆರು ಸಾವಿರ ವರ್ಷದಲ್ಲಿ ಬಂದಂತ ಸಮಸ್ಯೆಗೆಲ್ಲ ಇದೇ ಮುಖ್ಯ ಕಾರಣವಾಗಿದೆ ಇನ್ ದ ಸೇಮ್ ವೇ ಹಾಗೇನೆ The Bible says, Don't be a busybody in other people's matters. So, God has drawn a circle around you, you and your family. But if you poke your nose into somebody else's affairs, then you will suffer and you deserve to suffer. ನೀವು ಅದರಿಂದ ನೀವು ಕಷ್ಟವನ್ನು ಅನುಭವಿಸ್ತೀರಾ ಯಾಕೆಂದ್ರೆ ನೀವು ಅದಕ್ಕೆ ಯೋಗ್ಯರು ಚರ್ಚ್ ಹಾಗೆ ಒಬ್ಬ ಒಂದು ಸಭೆಯಲ್ಲಿ ಒಬ್ಬ ಇರ್ತಾನೆ ದೆನ್ ಹಿರಿಯ ಸರ್ಕಲ್ ಇಸ್ ಬಿಗರ್ ಬಿಕಾಸ್ ಇಟ್ ಇನ್ಕ್ಲೂಡ್ಸ್ ಆಲ್ ದ ಪೀಪಲ್ ಇನ್ ಯುವ ಚರ್ಚ್ ಆ ಒಂದು ಹಿರಿಯನಿಗೆ ಆ ಒಂದು ಎಲ್ಲೆ ದೊಡ್ಡದಾಗಿರುತ್ತೆ ಯಾಕೆಂದ್ರೆ ಆ ಸಭೆಯೆಲ್ಲ ಆತನ ಕೆಳಗಡೆ ಯು ಕೆಳಗು ಕೇರ್ ಫಾರ್ ಆಲ್ ದಮ್ ಯಾಕೆಂದ್ರೆ ಎಲ್ಲರ ಜವಾಬ್ದಾರಿ ಅದರ ಮೇಲೆ ಇಫ್ ಯು ಪೋಕ್ ನೋಸ್ ಅಫೇರ್ಸ್ ಆಫ್ ಅದರ್ ನೀವು ಬೇರೆ ಸಭೆಯ ವಿಷಯದಲ್ಲಿ ನೀವು ಕೈ ಹಾಕಿದ್ರೆ ಯು ವಿಲ್ ಸಫರ್ ಅಂಡ್ ಯು ಡಿಸರ್ವ್ ಟು ಸಫರ್ ನೀವು ಅದ ಕಷ್ಟವನ್ನು ಅನುಭವಿಸ್ತೀರಾ ನೀವು ಅದಕ್ಕೆ ಯೋಗ್ಯ ವೆರಿ ಸಿಂಪಲ್ ರೂಲ್ ಡೋಂಟ್ ಬ್ರೇಕ್ ಥ್ರೂ ದ ವಾಲ್ ವಿಚ್ ಗಾಡ್ ಬಿಲ್ಟ್ ಇಸ್ಟ್ ಯು ಇದು ಬಹಳ ಸರಳವಾದ ನಿಯಮ ನಿಮಗೆ ದೇವರು ಕೊಟ್ಟಿರುವಂತ ಎಲ್ಲೆಯ ಗೋಡೆಯನ್ನ ಮುರಿದು ಹೋಗಬೇಡಿ ಐ ರಿಮೆಂಬರ್ ಇನ್ ಮೈ ಯಂಗ್ ಡೇಸ್ ಐ ವಾಸ್ ಸೋ ಫುಲ್ ಐ ಬ್ರೋಕ್ ಥ್ರೂ ಸೋ ಮೆನಿ ವಾಲ್ಸ್ ಗಾಡ್ ಇಡ್ ರಾನ್ ಅರೌಂಡ್ ನಾನು ಯವನಸ್ಥ ದಿವಸದಲ್ಲಿ ನಾನು ಮೂರ್ಖನಾಗಿದ್ರೆ ನಾನು ಹೀಗೆ ಗೋಡೆಯನ್ನ ಮುರಿದು ಹೊರಗಡೆ ಹೋಗ್ತಾ ಇದ್ದೆ ಐ ಲರ್ನ್ ಅ ಲೆಸನ್ ನನಗೆ ಇವಾಗ ಪಾಠ ಕಲಿತು ಐ ನೆವರ್ ಡೂ ಇಟ್ ನೌ ನಾನು ಇವಾಗ ಮಾಡೋಕೆ ಹೋಗೋದಿಲ್ಲ ಐ ನೋ ಮೈ ಬೌಂಡ್ರಿ ನನಗೆ ನನ್ನ ಎಲ್ಲ ಗೊತ್ತಿದೆ ವೆನ್ ಇಟ್ ಕಮ್ಸ್ ಟು ಮನಿ ಹಣದ ವಿಷಯ ಈವೆನ್ ಬಂದ್ ಐ ವಾಸ್ ಯಂಗ್

ಅದಕ್ಕಿಂತ ಹೆಚ್ಚಾಗಿ ದೇವರು ಮಾಡಿದ್ವಿ ಇನ್ನು ಕೆಲವು ವಸ್ತುಗಳನ್ನು ನಾವು ಆದ್ರೆ ನಾವು ಯಾವಾಗ್ಲೂ ಆ ಗೋಡೆಯ ಒಳಗಡೆನೇ ನಮ್ಮ ಮಕ್ಕಳಿಗೂ ಹಾಗೆ ಗೋಡೆಯ ಒಳಗಡೆ ಇರ್ಲಿಕ್ಕೆ ಕಲ್ತ್ಕೊ ಐ ನ್ ಎಕ್ಸ್ಪೆನ್ಸಿವ್ ಶೂಸ್ ಫಾರ್ ನಮ್ಮ ಒಬ್ಬ ಮಗನ ಬಗ್ಗೆ ನನಗೆ ನೆನಪಿದೆ ಅವನು ಬಹಳ ಬೆಳೆಯುಳ್ಳ ಒಂದು ಶೂ ಅನ್ನ ತೊಗೊಳ್ಲಿಕ್ಕೆ ನಾನು ಹೇಳಿದೆ

ಚೈನಾಕ್ಸ್ ಲೈಕ್ ದಟ್ ಇಂಟ್ಸ್ ಮೇಡ್ ಇನ್ ಚೈನಾ ಬೆಲೆದು ಅದು ತಗೊಡ್ತೀನಿ ಪರವಾಗಿಲ್ಲ ಅಂದ್ರೆ ಅದು ಬೇಡ ಅಂತ ಹೇಳ್ದಿಂಗ್ ಅವನು ಅಳ್ತಾ ಇದ್ದ ಆದ್ರೆ ನಾನು ಕೊಂಡ್ಕೊಳ್ಳಿಕ್ ಸಾಧ್ಯವಾಗಿಲ್ಲ ನಾಳೆ ನಿಮ್ಮ ಮಕ್ಕಳು ಕೆಲವು ವಿಷಯಗಳು ಕೆಲವು ವಸ್ತುಗಳು ಇಲ್ಲದೇ ಜೀವಿಸೋದು ಕಲಿಯೋದು ಬಹಳ ಒಳ್ಳೇದು ಅವ್ರಿಗೆ ಪುಯರ್ ಫಾರ್ ದಾಟ್ ನೀವು ಇದೆ ಈ ತರ ಹೇಳಿಕೆ ನಾಚಿಕೆ ಪಡಬೇಡಿ ನಾವು ಬಡವರು ಅದನ್ನ ಕೊಂಡ್ಕೊಳ್ಳಿಕ್ ಸಾಧ್ಯವಿಲ್ಲ ಅಂತ ಹೇಳ ಐ ವುಡ್ ಟೆಲ್ ಮೈ ವುಡ್ಡ್ರನ್ ಯು ಕ್ಲಾಸ್ ಮೇಟ್ಸ್ ನಮ್ ನಾನು ನಮ್ಮ ಮಕ್ಕಳಿಗೆ ನಾನು ಹೇಳ್ತಾ ಇದ್ದೆ ಬೇರೆ ಮಕ್ಕಳು ಶ್ರೀಮಂತರು ಅವರು ತಗೊಳಿ ಸಾಧ್ಯವಿದೆ ನಮಗೆ ಸಾಧ್ಯವಿಲ್ಲ ಲುಕ್ ಕ್ಲೋಸ್ ಐ ಆಲ್ ನೀನು ನಿನ್ನ ವಸ್ತ್ರಗಳನ್ನ ಅವರ ವಸ್ತ್ರಕ್ಕೆ ಹೋಲಿಸಿ ನೋಡಬೇಡ ನಮಗೆ ಕೊಂಡ್ಕೊಳ್ಳಿ ಸಾಧ್ಯವಿಲ್ಲ ಈವನ್ ಕಂಪೇರ್ ಕ್ಲೋಸ್ ಕ್ಲೋಸ್ ದ ಚರ್ಚ್ ಬೇರೆ ಮಕ್ಕಳ ವಸ್ತ್ರದೊಂದಿಗೆ ನಿನ್ನ ವಸ್ತ್ರವನ್ನು ಹೋಲಿಸಿ ನೋಡಬೇಡ ಪೇರೆಂಟ್ಸ್ ಆರ್ ಯಾಕೆಂದ್ರೆ ಅವ್ರ ಮಕ್ಕಳು ಶ್ರೀಮಂತರಿ ಆ ದೇವರು ಅವ್ರ್ಗೆ ಆಶೀರ್ವಾದ ಮಾಡಿದ ಆರ್ ನಾಟ್ ಆಫ್ ದೇಮ್ ನಾವು ಅವ್ರ ಬಗ್ಗೆ ಮರ ವಿ ವೈ ಇಮಿಟೇಟ್ ಇಮಿತೇಟ್ ಆದ್ರೆ ಅವರನ್ನು ನಾವು ಅನುಕರಿಸ್ತಾ ಇಲ್ಲ ಸೇಮ್ ವೇ ಯು ನೋ ನೌ ಡೇಸ್ ಆಲ್ ಟೈಪ್ಸ್ ಆಫ್ ಫ್ಯಾಷನ್ಸ್ ಕ್ಯಾನ್ ಕಮ್ ಇಂಟು ದ ಗರ್ಲ್ಸ್ ಇನ್ ದ ಚರ್ಚ್ ಇಲ್ಲಿ ಸವೆನಲ್ಲಿ ಇಂದಿನ ದಿವಸದಲ್ಲಿ ಮಕ್ಕ ಹೆಣ್ಣು ಮಕ್ಕಳ ಮಧ್ಯದಲ್ಲಿ ಬಹಳ ಫ್ಯಾಷನ್ ಬರುವಂಥ ಸಮ್ ಯಂಗ್ ಗರ್ಲ್ಸ್ ಆರ್ ನಾಟ್ ಹೋಲ್ ಹಾರ್ಟೆಡ್ ಅಂಡ್ ಎನ್ ದೇಮ್ ಮದರ್ಸ್ ಆರ್ ನಾಟ್ ವೇರ್ ಸ್ಟ್ರಿಕ್ಟ್ ವಿತ್ ದೇಮ್ ಕೆಲವು ಯವನಸ್ತ್ರ ಸಹೋದರಿಯರು ಪೂರ್ಣ ಹೃದಯದವರಲ್ಲ ಅವ್ರೆ ತಾಯಂದಿರೋಸ್ತಿನಲ್ಲಿ ಇಟ್ಟಿರೋದಿಲ್ಲ ಜಾಹೀರಾತಿನಲ್ಲಿ ತಂದೆ ತಾಯಿ ಮಕ್ಕಳಿಗೆ ಅನುಮತಿಸ್ ಬೇರೆ ಎಲ್ಲ ನೋಡಲಿಕ್ಕೆ ವಸ್ತ್ರ ವಿನ್ಯಾಸಗಳು ವಾಟ್ ಯು ವಿನ್ಯಾಸ ನೀವು ನಿಮ್ಮ ಮಗಳನ್ನ ದೇವ ಭಯದಲ್ಲಿ ಬೆಳೆಸಲಿಕ್ಕೆ ಏನ್ ಮಾಡ್ತೀರಾ Somebody comes to you as an elder brother. Somebody came to me like that. Nan, nanne padege yaro yiriya sahodro. What shall I do, brother, if my daughter wants to dress like some of those fashionable girls in CFC? Or CFC na liro onta. Ondu fashion hoogiyar na nodi. Nan magalu kura aage baiysthale. Nani en madbe kundta kheledro. Dress like that and wear all that fancy jewelry and all that. Athra ondu astro vinyasa madhi. A ondu abar na galar na la akuli ke baiysthale dalay anta. ಐ ವಾಟ್ ಯು ಟೆಲ್ ಡಾಟರ್ ನಿನ್ನ ಮಗಳಿಗೆ ಹೀಗೆ ಹೇಳ್ಬೇಕು ನೀನು ಅಂತ ಹೇಳಿದೆ ದೇರ್ ಆರ್ ಟೂ ಟೈಪ್ಸ್ ಆಫ್ ಗರ್ಲ್ಸ್ ಇನ್ ಸಿಎಫ್ ಸಿ ಎಫ್ ಸಿ ನಲ್ಲಿ ಎರಡು ತರನಾದ ಹೆಣ್ಣು ಮಕ್ಕಳಿದ್ದಾರೆ ಇಬ್ಬರು ಸಿ ಎಫ್ ಸಿ ನಲ್ಲಿ ಒನ್ ಇಸ್ ಫ್ಯಾಷನಬಲ್ ಟೈಪ್ ಒನ್ ಎಸ್ ಸಿಂಪಲ್ ಟೈಪ್ ಒಬ್ಬರು ಸಾಧಾರಣ ವಸ್ತ್ರಗಳನ್ನ ಒಬ್ಬಳು ಫ್ಯಾಷನ್ ಮಾಡೋದು ಟೆಲ್ ಯೋರ್ ಡಾಡರ್ ಚೂಸ್ ವಿಚ್ ಯು ವಾಂಟ್

ಇಲ್ಲಿ ಬಹಳಷ್ಟು ಒಳ್ಳೆಯದು ಯು ಗೋ ಲುಕ್ ಚೂಸ್ ವಿಚ್ ಯು ವಾಂಟ್ ನೀವು ಹೋಗಿ ಆಯ್ಕೆ ಮಾಡಬೇಕು ನಿಮ್ಗೆ ಯಾವ್ದು ಬೇಕು ಎ ಚಾಯ್ಸ್ ಇನ್ ದಿ ಅಲ್ಲಿ ಪ್ಯಾರೈಸ್ ತೋಟದಲ್ಲೇ ಆಯ್ಕೆ ಇದೆ ಅಂತಂದ್ರೆ ಇವತ್ತು ಕೂಡ ಸಿ ಎಫ್ಸಿ ನಲ್ಲಿ ಆಯ್ಕೆ ಇದೆ ನೋ ಯೂಸ್ ಕ್ರಿಟಿಸೈಸಿಂಗ್ ಎನ್ ಸಿಂಗ್ ಆಲ್ ಬೇರೆಯವ್ರನ್ನ ನೋಡಿ ಅವ್ರನ್ನ ಖಂಡಿಸೋದು ದೂಷಿಸೋದು ಪ್ರಯೋಜನ ಇಲ್ಲ ದಸ್ ಬ್ರೇಕಿಂಗ್ ಔಟ್ಸೈಡ್ ಯೋರ್ ಇಸ್ ಯೋರ್ ಬಿಸ್ನೆಸ್ ನಿಮ್ಮ ಒಂದು ಗೋಡೆಯನ್ನು ಮೂರಿದ್ದ ಹಾಗೆ ಅದು ಆದ್ರೂ ಹೊರಗಡೆ ನಿಮ್ಗೆ ವ್ಯವಹಾರವಿಲ್ಲ ಗಿವ್ ಯು ಒನ್ ಲಿಟಲ್ ನಾನು ಚಿಕ್ಕ ಒಂದು The, happ the happiest people are those who judge themselves and don't judge other people. I have learned to judge my own children and not other people's children. And I told my children also don't judge other people's children, you judge yourself. ನನ್ನ ಮಕ್ಕಳಿಗೆ ಕೂಡ ಹಾಗೆ ಹೇಳ್ತಾ ಇದ್ದೆ ನಿಮ್ಮನ್ನ ನೀವು ನ್ಯಾಯ ತೀರ್ಮಾನ ಮಾಡ್ಕೊಳ್ಳಿ ಬೇರೆ ಮಕ್ಕಳನ್ನ ನ್ಯಾಯ ತೀರ್ಮಾನ ಮಾಡಬೇಡಿ ಐವ್ ಟಾಟ್ ಫಾರ್ ಸೋ ಮೆನಿ ಬಹಳಷ್ಟು ವರ್ಷಗಳ ಕಾಲ ಇದನ್ನ ನಾನು ಕಲಿಸ್ತಾ ಇದ್ದೇವೆ ನಲ್ಲಿ ಕೂಡ ಇದನ್ನ ನಾನು ಉಪದೇಶ ಮಾಡ್ತಾ ಇದ್ದೆ ಮೈ ಚಿಲ್ಡ್ರನ್ ಟು ಮಿ ನಮ್ಮ ನನ್ನ ಮಕ್ಕಳಾದರೂ ಕೇಳಿಸ್ಕೊಂಡ್ರು And it's gone well with them. A lot of people in CFC have not listened to me. So it has not gone well with them. Even though they heard the same word from me, they still go around criticizing other people. Okay, you break through a wall, a serpent will bite you. And it will bite your children also. ಕೂಡ ಕಚ್ಚುತ್ತೆ ಸೊ ಸ್ಟೇ ವಿತ್ ಇನ್ ಯಾವ ಬೌಂಡ್ರಿ ಯಾವಾಗಲೂ ನಿಮ್ಮ ಎಲ್ಲೆಯ ಒಳಗಡೆ ಇರಬೇಕು